ಎಲ್ಲರಿಗೂ ನಮಸ್ಕಾರ, Badukinakateಗೆ ಸ್ವಾಗತ ಸುಸ್ವಾಗತ. ಇವತ್ತು ನೋಡಿ ವೇಸ್ಟ್ ಪೇಪರು ಸಕ್ಕರೆದ್ದು ಬರಲಿ ಯಾವುದೇ ಬರಲಿ, ಒಂದು ಇದನ್ನು ಹಾಲಿನ ಪ್ಯಾಕೆಟ್ ತರೋ ಮುಂದೂ ಕವರ್ ಕೊಡ್ತಾರೆ. ಇದು ಸಕ್ಕರೆ ಹಾಳಿ. ಈ ಥರದಿಂದ ಈ ಪೇಪರ್ಲಿಂದ ಮ್ಯಾಟ್ ಯಾವ ರೀತಿ ರೆಡಿ ಮಾಡ್ಕೋತಾರೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಖರ್ಚೇ ಇಲ್ಲ, ಇದು ವೇಸ್ಟ್ ಪೇಪರ್ಲಿಂದನೂ ತುಂಬ ಚೆನ್ನಾಗಿ ಮ್ಯಾಟ್ ರೆಡಿ ಮಾಡ್ಕೋಬೋದು. ಈಗ ಮ್ಯಾಟ್ ಯಾವ ರೀತಿ ರೆಡಿ, ಕಲರ್ ಕಲರ್ ಹಾಳೆ ಇರುತ್ತೆ, ಎಲ್ಲ ಕಲರ್ನು ಸೇರಿಸ್ಕೋಬೋದು ನಾವು. ಈ ಥರ ಹಾಳೆಗಳನ್ನು ನೋಡಿ ಯಾವ ರೀತಿ ಕಟ್ ಮಾಡಿಕೊಂಡು ಪೇಪರ್ ಮ್ಯಾಟ್ ರೆಡಿ ಮಾಡ್ಕೋಬೇಕನ್ನೋದು ನಾನು ನಿಮ್ಗೆ ಹೇಳ್ಕೊತೀನಿ. ಮೊದಲೇಕಾಗಿ ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಕತ್ತರಿ, ಸುಜನ್ನು ಮತ್ತು plastic paper, waste plastic paper. ಇವನ್ನ ಈಗ ನೋಡಿ ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ. ಇದನ್ನು ಸ್ವಲ್ಪ ಈ ಥರ ಮಡಚ್ಕೊಂಡು ನೀಟಾಗಿ ಐರನ್ ಮಾಡಿರೋ ಥರ ಮಡಚ್ಕೊಂಡು ಈ ಥರ ಮಡಚ್ಕೋಬೇಕು. ನೋಡಿ ಈ ಥರ ಮಡಚ್ಕೊಂಡ್ಬಿಟ್ಟು ಈ ತುದಿಲಿರತ್ತಲ್ಲ ಇದನ್ನು ತೆಗೆದುಬಿಡೋಣ, ಇದರಲ್ಲಿ ಬರಲ್ಲ. ಈಗ ನೋಡಿ ನೆಕ್ಸ್ಟು ಇಷ್ಟಿಷ್ಟೇ ಎಷ್ಟು ಜಿನ್ನದಾಗಿ ಬಟ್ಟೆಗಳನ್ನು ಕಟ್ ಮಾಡ್ಕೋತೀವಿ ಆ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿಕೊಂಡ್ರೆ ನಮಗೆ ಮ್ಯಾಟಿಗೆ ಜೋಡಿಸ್ಕೊಳ್ಳೋಕ್ಕೆ ಇವನ್ನೆಲ್ಲ ಕಟ್ ಮಾಡ್ಕೊಂಬಿಡೋಣ. ಎಲ್ಲ ಕಲರ್ ಹಾಳೆ ಎಂದು ಇವಷ್ಟು ಸಿಕ್ಕಾಪಟ್ಟೆ ಆಗುತ್ತಾ. ನೆಕ್ಸ್ಟ್ ಇನ್ನೊಂದು ಕಲರು ಅಷ್ಟು ಕಟ್ ಮಾಡ್ಕೊಂಡು ಬರ್ತೀನಿ ಇವಾಗ. ನೋಡಿ ಇದನ್ನು ಕೂಡ ಈ ಥರ ಮಾಡ್ಕೊಳ್ಳಿ. ಇದನ್ನು ಲಾಸ್ಟ್ನಾಗಿರೋದು ಇದನ್ನು ಬಿಟ್ಬಿಡ್ಬೋದು, ನೆಕ್ಸ್ಟಲ್ಲಿರೋದು ನೋಡಿ ಈ ಥರ ಕಟ್ ಮಾಡ್ಕೊಳ್ಳಿ. ನಾನಿವಾಗ ತೋರಿಸ್ತೀನಿ ಯಾವ ಥರ ಹೆಣಿಬೇಕು ಇದನ್ನು ಅಂತ, ಯಾವ ಥರ ಜೋಡಿಸ್ಕೊಂಡು ಉಂಡೆ ಕಟ್ಕೊಂಡು ಇಟ್ಕೋಬೇಕು ಅಂತ ತೋರಿಸ್ತೀನಿ. ತುಂಬಾ ಬೇಗನೆ ಹರಿದೇ ಇಲ್ಲ ಪ್ಲಾಸ್ಟಿಕ್ಕು, ಮನೆಯಲ್ಲಿ ತುಂಬ ದಿನ ಬರುತ್ತೆ. ಮತ್ತು ಅಷ್ಟು ಕಟ್ ಮಾಡಿಕೊಂಡು ಜಾಸ್ತಿನೇ ಬೇಕು ಪೇಪರು, ಕೂಡಿಟ್ಕೊಂಬಿಡಿ, ಒಂದು 50-60 ಕೂಡಿಟ್ಕೊಂಬಿಡಿ. ಆಮೇಲೆ ಕಟ್ ಮಾಡೋಣ. ನೋಡಿ ಈ ಥರ ಕಟ್ ಮಾಡಿಕೊಂಡು ಇವನ್ನ ಜೋಡಿಸ್ಕೊಂಡು ಉಂಡೆ ಮಾಡ್ಕೊಳ್ಳೋಣ ಅಂತ ಬನ್ನಿ. ಇವಾಗ ಒಂದು ತೋರಿಸ್ತೇನೆ ನೋಡಿ ಯಾವ ರೀತಿಯಾಗಿರುತ್ತೆ ಇದಂತ.
ನೋಡಿ, ಈ ರೀತಿ ಆಗಿರತ್ತೆ. ಇದನ್ನು ಒಂದಕ್ಕೊಂದು ಜೋಡಿಸ್ಕೊಂಡ್ಬಿಡೋಣ. ಯಾವ ರೀತಿ ಜೋಡಿಸ್ಕೊಳ್ಳೋದು ನೋಡ್ಕೊಳ್ಳಿ. ಇದು ಇದರಲ್ಲಿ ಸೇರಿಸಿ ಇದನ್ನು ಒಂದರದಲ್ಲಿ ಹಾಕಿ ಹೀಗೆ ಜಕ್ಕೊಂಡ್ಬಿಡಬೇಕು. ಜಕ್ಕೊಂಡ್ರೆ ಇಲ್ಲೊಂದು ಗಂಟು ರೆಡಿ ಆಗುತ್ತೆ. ಎಲ್ಲನೂ ಇದೇ ರೀತಿ ಜೋಡಿಸ್ಕೋಬೇಕು ನೋಡಿ. ಒಂದರದಲ್ಲಿ ಒಂದು ಸೇರಿಸಿ ಈ ಥರ ಜಕ್ಕೋಬೇಕಾಗತ್ತೆ. ಸ್ವಲ್ಪ ದಪ್ಪ ಇದ್ದಿದ್ದು ಪೇಪರ್ ಪ್ಲಾಸ್ಟಿಕ್ ತೊಗೊಂಡ್ರೆ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಚೆನ್ನಾಗಿ ನೋಡಿಕೊಂಡು ಈ ಥರ ನೋಡಿ. ಮತ್ತೆ ಒಂದು ಕಲರ್ ತೊಗೊತೀನಿ. ಎಷ್ಟು ಕಲರ್ ಇದ್ರೂ ಕಲರ್ಫುಲ್ಲಾಗಿ ಮ್ಯಾಟು ರೆಡಿಯಾಗತ್ತೆ. ನೋಡಿ, ಇದನ್ನೆಲ್ಲ ಸೇರಿಸಿ ಈ ಥರ ಒಂದು ಉಂಡೆ ಮಾಡ್ಕೋಬೇಕಾಗತ್ತೆ. ನಾವು ಸೀರೆಗೆ ಉಂಡೆ ಹೆಂಗೆ ಮಾಡ್ಕೋತೀವಿ, ಸೀರೆಯಲ್ಲಿ ಹೆಣಿತೀವಲ್ಲ ಅದು ಉಂಡೆ ಹೆಂಗೆ ಮಾಡ್ಕೋತೀವಿ ಆ ಥರ ಉಂಡೆ ಮಾಡ್ಕೊಂಬಿಡಿ. ಇಷ್ಟು ಉಂಡೆ ಮಾಡಿಟ್ಕೊಳ್ಳೋಣ. ಇವನ್ನಷ್ಟು ಸೇರಿಸಿ ಆ ಥರನೇ ಜೋಡಿಸ್ಕೊಳ್ಳಿ. ಇವಾಗ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಫಸ್ಟಿಂದ ಒಂದು ಗಂಟು ಹಾಕ್ಕೊಂಬಿಡೋಣ. ಇಷ್ಟು ಗಂಟು ಹಾಕ್ಕೊಳ್ಳೋಣ. ಇಷ್ಟೆಷ್ಟು ಒಂದು ಗಂಟು ಹಾಕ್ಕೊಳ್ಳೋಣ. ಮತ್ತೊಂದು ಗಂಟು ಸುಜನ್ ತಗೊಳ್ಳೋಣ. ತೊಗೊಂಡ್ಬಿಟ್ಟು ಕೈಗೆ ಈ ಥರ ಸುತ್ಕೋಬೇಕು. ಸುತ್ತಕೊಂಡು ನೋಡಿ, ಇದೇ ರೀತಿ ನಾವು ಮ್ಯಾಟ್ ಹೆಣಿತೀವಲ್ಲ, paper plate, sorry paper plate ಅಂದರೆ ಪೇಪರ್ ಮ್ಯಾಟು ರೆಡಿ ಆಗುತ್ತೆ ನೋಡಿ ಫ್ರೆಂಡ್ಸ್. ಇದನ್ನು ಸೀರೆಯಲ್ಲಿ ಯಾವ ರೀತಿ ಹೆಣಿತೀವಿ ಅದೇ ರೀತಿ ಹೆಣಿತಾ ಹೋಗಬೇಕು ನೋಡಿ. ಪೇಪರಿಂದ ಯಾವ ರೀತಿ ಮತ್ತು ಇಲ್ಲಿಂದ ವಾಪಸ್ ತಗೋಬೇಕು. ತುಂಬ ಚೆನ್ನಾಗಿ ಮ್ಯಾಟ್ ರೆಡಿ ಆಗುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ಬ್ಲ್ಯಾಕ್ ಕಲರ್ ಬಂತು. ನೆಕ್ಸ್ಟು ಮತ್ತು ಇದಕ್ಕೆ ಹಾಕ್ತಾ ಹೋಗಬೇಕು. ಸೇಮ್ ಸೀರೆ ಮ್ಯಾಟ್ ಹೆಂಗೆ ಎಣಿತೀವಿ ಆ ರೀತಿ ಹೆಣಿಬೇಕಾಗತ್ತೆ.
ಮಾಡಿ.
ನೋಡಿ ಫ್ರೆಂಡ್ಸ್, ಈ ರೀತಿ ಎಣಿತಾ ಹೋಗಿ ಮ್ಯಾಟ್ ರೆಡಿ ಆಗುತ್ತೆ. ನಾನು ಇವಾಗಲೇ ಒಂದು ಹೆಣೆದಿರೋದು ತೋರಿಸ್ತೀನಿ ನೋಡಿ. ಬ್ಲ್ಯಾಕು ಪಿಂಕು ಬರುತ್ತೆ. ನಾನು ಇವಾಗ ಅಲ್ಲಿ ಆಲ್ರೆಡಿ ಹಾಕಿದ್ದೀನಿ ಈ ಥರ ಮ್ಯಾಟ್. ನೋಡಿ, ಈ ಥರ ಆಗಿದೆ. ಈ ಥರ ಮನೇಲಿ ಮ್ಯಾಟ್ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಎಲ್ಲ white colour, pink colour, green colour, orange colour ಎಲ್ಲ ಪೇಪರು ವೇಸ್ಟೇಜ್ ಇದ್ದರೂ ಒಂದು 50 ಪೇಪರಿಂದ ಇದೊಂದು ಮ್ಯಾಟ್ ರೆಡಿ ಆಗುತ್ತೆ. ಈ ಥರ ಮನೆಯಲ್ಲಿ ಮ್ಯಾಟ್ ನೀವೇ ರೆಡಿ ಮಾಡ್ಕೊಳ್ಳಿ. ಆಮೇಲೆ 2 ಗಂಟೆ ಹಾಕೊಳ್ಳೋದು, 3 ಗಂಟೆ ಹಾಕೊಳ್ಳೋದು ಇವೆಲ್ಲ ಗೊತ್ತಿರತ್ತೆ ಅಂತ ಅಂದ್ಕೊಂಡು ಸೇಮ್ ಸೀರೆ ಥರನೇ ಹೆಣಬೇಕು. ಆದರೆ ಸೀರೆ ಏನೂ ವೇಸ್ಟ್ ಆಗೋಲ್ಲ, ಪ್ಲಾಸ್ಟಿಕ್ ಪೇಪರ್ಲಿದ್ದಾನೆ ಇದನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಇವಾಗ ನೀವು ಇದೇ ಥರನೇ ಹೆಣ್ಕೊಳ್ಳಿ.